ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಸಾಯಂಕಾಲ ಸುಂದರ ಚಿಕ್ಕ ಸಮಾರಂಭಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾದಂಥ ಅಣ್ಣಾಸಾಹೇಬ್ ಜೊಲ್ಲೆ ಅವರೇ, ಅಧ್ಯಕ್ಷರಾದ ಅಪ್ಪಾಸಾಹೇಬ್ ಕುರುಬೂರ್ ಅವರೇ, ರಾಜೇಂದ್ರ ಪಾಟೀಲ್ ಅವರೇ, ಅರಗುಲ್ ಅವರೇ, ಶಿವನಾಯ್ಕ ಅವರೇ, ಸಂಕೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಲ್ಲ ಆಡಳಿತ ಮಂಡಳಿ ಸದಸ್ಯರೇ ಹಾಗೂ ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದ ಅಧ್ಯಕ್ಷರು, ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಇಲ್ಲಿ ನೆರೆದಿರುವಂತ ಸಮಸ್ತ ತಮಗೆಲ್ಲರಿಗೂ ಮತ್ತೊಂದ್ಸಲ ನಾ ಸ್ವಾಗತ ಬಯಸುತ್ತಾ, ಸೊ ಇವತ್ತು ಸಂಕೇಶ್ವರಕ್ಕೆ ನಾವು ಅಚಾನಕ್ ಬಂದಿದ್ದೆ. ಯಾಕಂದ್ರೆ ಕಾರ್ಯಕ್ರಮ ಏನೂ ಇಲ್ಲ. ನಿನ್ನೆ ರಾತ್ರಿ ಬಂಡವರು, ಅಮರ್ ಅವರು, ರಾಜೇಂದ್ರ ಎಲ್ಲ ಬೆಳಗಾವದಾಗಿದ್ದಾಗ ನಮಗೆ ಇವತ್ತು ಸಂಕೇಶ್ವರ ಬರ್ತಾರೆ ಹಾಕಿದ್ರು. ಆದ್ರೆ ನಮ್ಗೆಲ್ಲ ವಿಚಾರ ಬಂತು, ಬೆಳಗಾವಿ DCC bank ಸಂಬಂಧಪಟ್ಟಂಗೆ ಇಡೀ ಜಿಲ್ಲಾದೆಲ್ಲ ಅಂದ್ರೆ ಯಾರು ಡೈರೆಕ್ಟ್ ಇಲ್ಲ ಅವರು ಒಂದು ಮೀಟಿಂಗ್ ಮಾಡೋದು ಸಂಕೇಶ್ವರದಾಗ. ಅದಕ್ಕೆ ಎಲ್ಲಿ ಮೀಟಿಂಗ್ ಮಾಡೋದು ಅಂದಾಗ ಅದಕ್ಕೆ ನಾವು ಇದು ಸಹಕಾರಿ ಸಕ್ಕರೆ ಅಪ್ಪನಗೌಡರು ಕಟ್ಟಿದಂತ ಇಂಥ ಒಂದು ದೊಡ್ಡ ಸಹಕಾರಿ ಸಕ್ಕರೆ ಕಾರ್ಖಾನೆ ಐತಿ, ಅಲ್ಲಿ ಬಂದು ಮೀಟಿಂಗ್ ಮಾಡಿ ಅವ್ರದ್ದು ಆಶೀರ್ವಾದ ತಗೊಂಡು ಹೋಗೋಣ ಅಂತೇಳಿ ಅದಕ್ಕೆ ಇಲ್ಲಿ ಅಚಾನಕ್ ಮೀಟಿಂಗ್. ಅದಕ್ಕೆ ಮೀಟಿಂಗ್ ಜೊತೆ ಮತ್ತೆ ತಾವು ಎಲ್ಲರೂ ಆಡಳಿತ ಮಂಡಳಿ ತಾವು ಎಲ್ಲ ನಮ್ಗೆ ಸತ್ಕಾರ ಮಾಡ್ರಿ, ತಮಗೆಲ್ಲ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ನಾವೆಲ್ಲ ನಿಮ್ಮ ಆಶೀರ್ವಾದ ತಗೊಂಡು, ಯಾಕೆ ಅಕ್ಟೋಬರ್ 10 ನಡೆಯುವಂತ DCC bank ಚುನಾವಣೆಗೆ ನಾವು ಯಾರ್ಯಾರು ಅಭ್ಯರ್ಥಿ ಮಾಡಬೇಕು, ಅಲ್ಲಿ ಇಂಥ ಸಮಸ್ಯೆಗಳು ಈ ಫ್ಯಾಕ್ಟರಿ ತಮ್ಮ ಗೆಸ್ಟ್ ಹೌಸ್ ಕುಂತು ಚರ್ಚೆ ಮಾಡ್ತಾ ಇದೀವಿ. ಆದಷ್ಟು ಇಲ್ಲಿಂದ ಎಲ್ಲ ಸಮಸ್ಯೆನ ಪರಿಹಾರ ಮಾಡ್ಕೊಂಡೋಗಿ ಹೊಳ್ಳಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತೊಂದ್ಸಲ 12ರಿಂದ 13 ಜನ DCC bank ಗೆದ್ದು ಬಂದು ಆಡಳಿತ ಮಂಡಳಿ ಚಲೋ ನಡೆಸಿ ಫಸ್ಟ್ ಸಾಲ ನಿಮ್ಗೆ ಕೊಡೋದು. ಅದಕ್ಕೆ ಬೇಕನ್ನತ್ತಾರ ಅರ್ಬಳೆ ಅವರು. ಅದಕ್ಕೆ ಒಂದು ಗೆದ್ಕೊಂಡ್ ಎಲ್ಲ ರೈತರಿಗೆ ಅನುಕೂಲ ಆಗೋಂಗ್ ಮಾಡೋಣ್ರಿ. ತಾವು ಹೇರಲ್ಲ ಈಗ ಎಲ್ಲರೂ ಅಂದ್ರೆ ನಮ್ಮ ಶಿವನಾಯಕರು ಬಹಳ ಹಿರಿಯವರು ಅದಾರು, ತಾವು ಅದಿರಿ ಎಲ್ಲ. ಅಂದ್ರೆ ಒಂದೊಂದ್ಸಲ ರಾಜಕಾರಣದಾಗ ಏನೇನೋ ಭಿನ್ನಾಭಿಪ್ರಾಯ ಬರ್ತದೆ. ಯಾಕಂದ್ರ ನಾವು ಭಿನ್ನಾಭಿಪ್ರಾಯ ಇರ್ಬೇಕು, ಯಾಕಂದ್ರೆ ನಾವು ಪ್ರಶ್ನೆ ಮಾಡ್ಬೇಕ. ನೀವು ಪ್ರಶ್ನೆ ಮಾಡದಿದ್ದಕ್ಕ 40 ವರ್ಷ ಹಿಂಗಾಗೈತ್ರಿ. ಅದಕ್ಕೆ ಪ್ರಶ್ನೆ ಯಾವಾಗಲೂ ಮಾಡ್ಬೇಕ್ರೆ. ಪ್ರಶ್ನೆ ಯಾಕಂದ್ರೆ ತಪ್ಪು ಸರಿ ನಾವು ನಾಲ್ಕು ಮಂದಿ ಕೂಡ ಚರ್ಚೆ ಮಾಡ್ತಾರೆ, ಕೇಳ್ಬೇಕಾಗ್ತೈತಿ. ನೀವು ತಪ್ಪು ಮಾಡಿದ್ರೆ ತಪ್ಪು ಅಂದ್ರೆ ಸರಿ ಅಂದ್ರೆ ಸರಿ ಅಂದ್ರೆ ನಾವು ಸುಧಾರಿಸ್ಕೊಂಡ್ ನಡ್ಕೊಂಡ್ ಹೋಗ್ತಿಲ್ಲ. ನಮಗೂ ಯಾರು ಕೇಳಿಲ್ಲ ಅಂದ್ರೆ ನಾವು ಅಂದ್ರೆ ತಿಳಿದ ಮಾಡ್ತೀವಿ. ಬಹಳ ತಪ್ಪು ಅಂದ್ರೆ ಡಿಸಿಷನ್ ಒಳಗಾಗ್ತಾವ. ಅದಕ್ಕೆ ತಾವೇನು ಪ್ರಶ್ನೆ ಮಾಡಿದ್ರೆ ಅಣ್ಣಾಸಾಹೇಬ್ ಜೊಲ್ಲೆ ಅವ್ರಿಗೆ ಏನು ಮನ್ಸಿಗೆ ಬೇಜಾರಿಲ್ಲ, ನೀವು ಯಾರು ಮನ್ಸಿಗೆ ಬೇಜಾರು ಮಾಡ್ಕೋಬೇಡ್ರಿ. ಅಂದ್ರೆ ಅವ್ರ ಅಣ್ಣಾಸಾಹೇಬ್ ಜೊಲ್ಲೆ ಅವ್ರ ಆಸೆ ಏನೈತಂದ್ರ ಈ ಸಹಕಾರಿ ಸಕ್ಕರೆ ಕಾರ್ಖಾನೆ, ಯಾಕಂದ್ರೆ ನಮ್ ಶಿವನಾಯಕರೆಲ್ಲ ಹೇಳ್ತಿರಲ್ಲ, ನಾವು ಸಣ್ಣ ಹುಡುಗರಿದ್ದು ಅವಾಗ ಅಪ್ಪನಗೌಡರೆಲ್ಲ ರೊಕ್ಕ ಒಂದೊಂದು ರೂಪಾಯಿ ಕೂಡಿಸಿ ಬಂದೂಕ್ ಇಟ್ಕೊಂಡ್ ಮಲ್ಕೋತಿದ್ರಂತೆ ಎಲ್ಲ ಹೇಳ್ತಿದ್ರು ಅವ್ರಂದ್ರೆ ಯಾರು ತುಡುಗ್ ಮಾಡ್ಯಾರ ಅಂತ ಹೇಳಂದ್ರೆ ಇಂಥ ಕಷ್ಟಪಟ್ಟು ಕಟ್ಟಂದ್ರೆ ಫ್ಯಾಕ್ಟ್ರಿ ಕಟ್ಟಿದಾರು, ಅದು ಚಲೋ ಆಗ್ಬೇಕು ನಿಮ್ದು ಎಲ್ಲ ಆಸೆ ಐತಿ. ಅಣ್ಣಾಸಾಹೇಬ್ ಜೊಲ್ಲೆ ಅವ್ರ ಯಾಕಂದ್ರೆ ಮೊದಲ, ಯಾಕಂದ್ರೆ ಇಡೀ ಕರ್ನಾಟಕ ಸಕ್ಕರೆ ಕಾರ್ಖಾನೆ ಅಂದ್ರೆ ಹಿರಣ್ಯಕೇಶಿದ ಚರ್ಚೆ ಬರ್ತೈತೆ ಅಂತ ದೊಡ್ಡ ಫ್ಯಾಕ್ಟ್ರಿ. ಅಣ್ಣಾಸಾಹೇಬ್ ಜೊಲ್ಲೆ ಅವ್ರಿಗೂ ಸಾಕಷ್ಟು ಅದನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ಬಹಳ ಎತ್ತರ ಮಟ್ಟಕ್ಕೆ ಬೆಳೆಸ್ಬೇಕು ಅಂತ ಅವ್ರದ್ದು ಆಸೆ ಐತಿ. ಅದಕ್ಕೆ ನಿಮ್ಮೆಲ್ಲ ಆಡಳಿತ ಮಂಡಳಿ ಸಹಕಾರ ಇರಬೇಕು. ಅವರು ಗಟ್ಟಿ ಮನಸ್ಸು ಎಲ್ಲ ಮಾಡ್ತಾರೆ, ನಾವು ಜೊತೆಗಿದ್ದು ಮುಂದಿನ ದಿನಮಾನದಾಗ ಸಹಕಾರಿ ನಮ್ಮ ಹಿರಣ್ಯಕೇಶ್ವರ ಸಹಕಾರಿ ಸಕ್ಕರೆ ಮತ್ತು ವಾಪಸ್ ರಾಜ್ಯದಲ್ಲಿ ನಂಬರ್ 1 ಆಗುವಂತ ಕಾಲ ಏನು ದೂರಿಲ್ಲ. ಎಲ್ಲರೂ ಸಹಕಾರ ಮಾಡೋಣ. ಅದಕ್ಕೆ ಎಲ್ಲರೂ ನಮ್ದೆಲ್ಲರದು ಆಸೆ ಏನೈತೆ ಅಂದ್ರೆ ರಾಜಕಾರಣಿಗಳು ಎಲ್ಲ ನಮ್ಮ ಜಿಲ್ಲೆ ಇದ್ದಂತ ತಕ್ಷಣ ಸುಖವಾಗಿರ್ಬೇಕು, ರೈತರೆಲ್ಲ ಸುಖವಾಗಿರ್ಬೇಕು, ಕಾರ್ಮಿಕರೆಲ್ಲ ಸುಖವಾಗಿರ್ಬೇಕು. ಈ ಮೂರು ಜನ ಸುಖ ಇದ್ರೆ ಇಡೀ ನಾಡನ್ನು ಸುಖ ಇರ್ತೈತಿ. ಅದಕ್ಕೆ ಆ ದೃಷ್ಟಿಯಲ್ಲಿ ನೀವೆಲ್ಲರೂ ಕೆಲಸ ಮಾಡ್ಕೊಂಡು ಹೋಗೋಣ. ನಿಮ್ ಸಹಕಾರ ಆಶೀರ್ವಾದ ಎಲ್ಲ ಇರಲಿ. ಅದ್ರ ಜೊತೆಗೆ ಮತ್ತೆ ಸಹಕಾರಿ ವಿದ್ಯುತ್ ಚುನಾವಣೆನೂ ಬರ್ತಾ ಇದೆ. ಈಗಾಗಲೇ ಉಸ್ತುವಾರಿ ಮಂತ್ರಿ ಅವರು ಅಣ್ಣಾಸಾಹೇಬ್ ಜೊಲ್ಲೆ ಅವರು, ಯಾಕಂದ್ರೆ ಅದು ಚುನಾವಣೆ ಈಗಾಗಲೇ ಪ್ರಾರಂಭ ಮಾಡಿದರು. ನಾವು ಎಲ್ಲರೂ ಬರ್ತೀವಿ. ಅದನ್ನು ಚುನಾವಣೆ ಸಮಾಧಾನ ಮಾಡಿ ಎಷ್ಟು ಸಾಧ್ಯ ರೈತರಿಗೆ ಒಳ್ಳೆ ಕೆಲಸ ಮಾಡುವಂತ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ರೆ ಜನ ನಿಮ್ಮನ್ನ ಕೈ ಬಿಡುದಿಲ್ಲ. ಹುಕ್ಕೇರಿ ಸಹಕಾರಿ ಸಂಘದ ವಿದ್ಯುತ್ ಅದಕ್ಕೂ ನಿಮ್ಗೆ ಆಶೀರ್ವಾದ ಮಾಡ್ತಾರೋ ಜನಗಳನ್ನ. ಇಡೀ ಹುಕ್ಕೇರಿ ತಾಲೂಕಿನ ಅದು ಕ್ಷೇತ್ರ, ಯಮಕನಮರಡಿ ಕ್ಷೇತ್ರ ಮತದಾರರಲ್ಲಿ ವಿನಂತಿ ಮಾಡ್ಕೋತನು. ಏನೋ ಅಪ್ಪನಗೌಡ ಹೆಸರು ಮಾಡಿ ಒಂದು ಪ್ಯಾನೆಲ್ ಮಾಡಿದ್ವಿ, ಅದಕ್ಕೆಲ್ಲರೂ ಆಶೀರ್ವಾದ ಮಾಡಕಂತ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೋತೀನಿ. ಮತ್ತೆಲ್ಲ ಮುಂದಿನ ದಿನಮಾನದಲ್ಲಿ ನಮಗೆಲ್ಲ ಒಳ್ಳೆ ಭವಿಷ್ಯ ಇದೆ. ನಾವೆಲ್ಲರೂ ಅಣ್ಣಾ ಸಾಹೇಬ್ ಅವರು, ನಾವಿರ್ಬೋದು, ಉಸ್ತುವಾರಿ ಮಂತ್ರಿ ಅವರು, ಎಲ್ಲರೂ ಗಟ್ಟಿಯಾಗಿ ನಿಂತು ನಾವು ನಿಮ್ ಜೊತೆಗಿರ್ತೀವಿ, ನೀವು ನಮ್ ಜೊತೆಗಿರಿ ಅಂತ ಹೇಳುತ್ತಾ ಇವತ್ತಿನ ದಿನ ತಾವೆಲ್ಲ ಕರೆದು.